Which says that scheduled caste should be only Hindus. ಅಂದರೆ schedule caste SC, ST, sorry, not ST, SCಗಳು should be only Hindus. They do not have right to say that they don't belong to any, they belong to any religion they wanted to. ಹಂಗಾಗಿ ತನ್ನ ಧರ್ಮವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಹಕ್ಕುಗಳು ಇಲ್ಲ ಅಂದರೆ, then what is their citizenship? What is their citizenship? There's no guarantee on their citizenship. So ಹಂಗಾಗಿ 1950ರಲ್ಲಿ ಯಾವಾಗ ಈ ಪ್ರೆಸಿಡೆನ್ಷಿಯಲ್ ಆರ್ಡರ್ ಬಂತೋ ಆವಾಗಿಂದ ದಲಿತ ಕ್ರೈಸ್ತರು ಇದಕ್ಕೋಸ್ಕರ ಹೋರಾಟ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಫ್ಕೋರ್ಸ್ ಚರ್ಚ್ಗಳು ಮಾಡಿಲ್ಲ, ಜನರು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ಜನಗಳ ಹೋರಾಟ ಆಗಿರುತ್ತೆ 1950ರಿಂದ. ಸೊ ಹಂಗಾಗಿ ಆ 1956ರಲ್ಲಿ ಸಿಖ್ಖರು ಪಂಜಾಬಲ್ಲಿ ಮಾತ್ರ ಕಾನ್ಸಂಟ್ರೇಟ್ ಆಗಿರ್ತಾರೆ. ದಲಿತ ಕ್ರೈಸ್ತರು ಅವರು ಡೈಲ್ಯೂಟ್ ಆಗಿರ್ತಾರೆ. ವೇರಸ್ ಪಂಜಾಬಿ ಸಿಖ್ಖರು, they are limited to Punjab and they have got better voting, political bargaining power. ಹಂಗಾಗಿ ಅವ್ರಿಗೆ 1956ರಲ್ಲಿ it was extended to them. 1990ರಲ್ಲಿ Baba Saheb ಅವರ ಸೆಂಟಿನರಿ ಇಯರ್ ಆಗಬೇಕಾದ್ರೆ, 100ನೇ ವರ್ಷ ಆಗಬೇಕಾದ್ರೆ, under VP Singh's government it was extend to the Buddhist converts. So ಅದೇ ಸಮಯದಲ್ಲಿ VP Singh ಗೌರ್ಮೆಂಟಲ್ಲೇ ದಲಿತ ಕ್ರೈಸ್ತ ಕೂಡ ಆಗಬೇಕಾಗಿತ್ತು, ಅದಾಗಿಲ್ಲ. ಅಷ್ಟರೊಳಗೆ ಗೌರ್ಮೆಂಟ್ ಬಿದ್ದೋಯ್ತು. ಸೊ ಹಂಗಾಗಿ ಅದಾಗಿಲ್ಲ. ಮತ್ತು ಸಂವಿಧಾನಕ್ಕೆ ಮೊದಲನೇ ತಿದ್ದುಪಡಿ ಆಗಿದ್ದು 1951ರಲ್ಲಿ, because of Periyar ಅವರ ಹೋರಾಟ, ತಂದೆ ಪೆರಿಯಾರ್ ಅವರ ಹೋರಾಟದಿಂದ 1950ರಲ್ಲಿ ಮೊದಲನೇ ತಿದ್ದುಪಡಿಯಾಗಿದ್ದು with regard to reservation for the other backward communities. So ಅದನ್ನು ಪರಿಗಣಿಸಿ 1953ರಲ್ಲಿ ಕಾಕಾ ಕಲ್ಲೇಕರ್ ಕಮಿಷನ್ ಅಂತ ಮಾಡ್ತಾರೆ. ಕಾಕಾ ಕಲ್ಲೇಕರ್ ಕಮಿಷನ್ ವರದಿಯಲ್ಲಿ ಕೂಡ ಕ್ರೈಸ್ತರ ಸಂಖ್ಯೆ ಹಿಂಗಿದೆ, ಅದರಲ್ಲಿ ಕೂಡ ಮತಾಂತರ ಹೊಂದಿರೋ ಕ್ರೈಸ್ತರ ಪರಿಸ್ಥಿತಿ ಹೀಗಿದೆ ಅಂತ ಒಂದು ಪ್ಯಾರಾಗ್ರಾಫ್ ಇದೆ ಕಾಕಾ ಕಲ್ಲೇಕರ್ ಕಮಿಷನಲ್ಲಿ 1953ರಲ್ಲಿ. ಅದನ್ನು ಜಾರಿಗೆ ತಂದಿಲ್ಲ ಇವರು. ಸೊ ಈ any report or any study that supports backward classes is always opposed by the upper caste class. ಅವರು ಒಪ್ಕೊಳ್ಳೋದೇ ಇಲ್ಲ. ಸೊ ಹಂಗಾಗಿ Kaka Kalelkar Commission was not taken into consideration.
So first non Congress government ಬರುತ್ತೆ 77ರಲ್ಲಿ, ಜನತಾ ಪಾರ್ಟಿ ಗೌರ್ಮೆಂಟ್ ಬರುತ್ತೆ. ಆವಾಗ ಮಂಡಲ್ ಕಮಿಷನ್ ಅಂತ ಒಂದು ಕಮಿಷನ್ ಮಾಡ್ತಾರೆ. ಅದರಲ್ಲಿ ಕೂಡ ಮಂಡಲ್ ಕಮಿಷನ್ ಇನ್ನೂ ಸ್ವಲ್ಪ ವಿಸ್ತಾರವಾಗಿ ಅವ್ರು ಸ್ಟಡಿ ಮಾಡ್ತಾರೆ. ಪ್ಲೀಸ್ ಬಿಲೀವ್ it, untouchables ಮಾತ್ರ ಅಲ್ಲ, ಕೇರಳದಲ್ಲಿ ಆನ್ ರೆಕಾರ್ಡ್ ಮಂಡಲ್ ಕಮಿಷನ್ ರೆಕಾರ್ಡ್ ಮಾಡ್ತಾರೆ, 8,000 ಜನ ಅನ್ಸೀಯಬಲ್ಸ್ ಇದ್ದಾರೆ. You are not suppose see them, ನೋಡಿದರೆ ಮಡಿ. ಆ ಥರ ಒಂದು ಫೈಂಡಿಂಗ್ಸ್ ಬರುತ್ತೆ ಮಂಡಲ್ ಕಮಿಷನಲ್ಲಿ. ಸೊ ಇದು ದೇಶವ್ಯಾಪ್ತಿಯಲ್ಲಿ ಆಗಿರೋದು, ರಾಷ್ಟ್ರವ್ಯಾಪ್ತಿಯಲ್ಲಿ ಆಗಿರೋದು. ಕರ್ನಾಟಕದಲ್ಲಿ ಏನಾಯಿತು? ಮೊದಲನೇದಾಗಿ 56ರಲ್ಲಿ ನಾಗನಗೌಡ ಕಮಿಷನ್ ಮಾಡ್ತಾರೆ, ನಾಗನಗೌಡ ಕಮಿಟಿ ಅಂತ ಮಾಡ್ತಾರೆ ಬ್ಯಾಕ್ವರ್ಡ್ ಕ್ಲಾಸಸ್ ಸ್ಟಡಿ ಮಾಡಲಿಕ್ಕೆ. ಅದರಲ್ಲಿ ಕೂಡ ಅವರು ಹಿ ಓನ್ಲಿ ಎನ್ಲಿಸ್ಟೆಸ್. ನಾಗನಗೌಡ ಕಮಿಟಿಯಲ್ಲಿ ವಿವರಣೆ ಅವರು ಯಾವುದು ಡೀಟೇಲ್ ಆಗಿ ಹೋಗೋದಿಲ್ಲ, ಬರೀ ಲಿಸ್ಟ್ ಮಾಡ್ತಾರೆ. ಆ ಲಿಸ್ಟಲ್ಲಿ again when it comes to Christians, Christian ಕ್ರೈಸ್ತರಲ್ಲಿ ಆಗಿರೋ ಬ್ಯಾಕ್ವರ್ಡ್ನೆಸ್ ಬಗ್ಗೆ ಒಂದು ಒಂದು ಒಂದು.